ಹಿಂದೂ ಸಂಘಟನೆ ಅನೇಕ ಕಾರ್ಯಕರ್ತರು ಜವಾಬ್ದಾರಿಯುಳ್ಳವರು ನಮ್ಮ ಹತ್ರ ಬರ್ತಾರೆ. ಹಿಂದೂ ಸಂಘಟನೆಯ ಕಾರ್ಯಕರ್ತರು ಮಾಡುವಂತಹ ಒಳ್ಳೆಯ ಕೆಲಸಗಳಿಗೆ ಯಾವತ್ತೂ ನನ್ನ ಸಹಕಾರ ಇದೆ, ಬೆಂಬಲ ಇದೆ. ಯಾರಾಗಿ ವೈಯಕ್ತಿಕವಾಗಿ ಯಾರಾದರೂ ಅವರವರ ಸ್ವಂತದ ಏನಾದರೂ ಅವರು ಕೆಟ್ಟ ಕೆಲಸ ಮಾಡಿದರೆ ಅಥವಾ ಬೇಡದ ಕೆಲಸ ಮಾಡಿದರೆ ಯಾವತ್ತೂ ನಾವು ಸಪೋರ್ಟ್ ಮಾಡಲಿಲ್ಲ, ಮಾಡುವುದು ಇಲ್ಲ. ಸುಮಾರೊಂದು ಹದಿನೈದು ದಿನಗಳ ಹಿಂದೆ ಸಮಿತ್ ರಾಜ್ ದರೆಗುಡ್ಡೆ ಹಿಂದೂ ಜಾಗರಣ ವೇದಿಕೆಯ ಜಿಲ್ಲಾ ಸಂಯೋಜಕನ ಬಂಧನ ಆಗ್ತದೆ, ನಮಗೆಲ್ಲರಿಗೂ ಗೊತ್ತಿದೆ. ಕಾರಣ ಏನು ಅಂತ ಕೇಳಿದರೆ, ಆರು ತಿಂಗಳ ಹಿಂದೆ ಮೈಟ್ ಕಾಲೇಜಿನ ಬಳಿ ಒಂದು ಬಸ್ಸಿನ ಅಡಿಗೆ ಇಬ್ಬರು ಮಹಿಳೆಯರು ಬಿದ್ದರು. ಬಿದ್ದ ಮೇಲೆ ಅಲ್ಲಿ ಸ್ವಲ್ಪ ಗಲಾಟೆ ಆಯಿತು, ಮಕ್ಕಳು ಕಲ್ಲು ಬಿಸಾಡ್ತಾರೆ, ಇದೆಲ್ಲ ಆಗಿ ಹೋಗಿದೆ ಆರು ತಿಂಗಳ ಹಿಂದೆ. ಅವರಿಗೆ ಒಂದು ಐದು ಲಕ್ಷ ರೂಪಾಯಿ ಪರಿಹಾರವನ್ನು ಆಮೇಲೆ ಬಂದಂಥ ಹಿಂದೂ ಜಾಗರಣ ವೇದಿಕೆಯ ನಾಯಕ ತೆಗೆದುಕೊಟ್ಟಿದ್ದಾನೆ. ಅದೆಲ್ಲ ಸ್ಟೇಷನಲ್ಲಿ ಆದಂಥ ವಿಷಯ. ಯಾವುದೋ ಒಂದು ಕಾರಣಕ್ಕೆ ಅವನನ್ನು ಹದಿನೈದು ದಿನಗಳಿಂದ ಅರೆಸ್ಟ್ ಆಗ್ತದೆ. ಹೇಳ್ತಾರೆ ಕಲ್ಲು ಬಿಸಾಡಿದ್ದಕ್ಕೆ ಅರೆಸ್ಟ್ ಆಗ್ತದೆ ಅಂತ ಹೇಳ್ತಾರೆ, ನಾವು ಸುದ್ದಿಯಲ್ಲಿ ಬೇರೆ ಬೇರೆ ಇದರಲ್ಲಿ ನೋಡ್ತೇವೆ. ಅರೆಸ್ಟ್ ಆಗಿ ಆ ಬಳಿಕ ಅವನ ಮೊಬೈಲನ್ನು ಕಿತ್ತುಕೊಂಡಾಗ ಅವನ ಮೊಬೈಲಲ್ಲಿ ಎಲ್ಲ ಬೇರೆ ಬೇರೆ ಬೇಡದ ಅಶ್ಲೀಲ ಚಿತ್ರಣಗಳು ಇವೆ, ಚಿತ್ರಗಳಿವೆ ಅಂತ ಹೇಳಿಕೊಂಡು ಸುದ್ದಿ ಬರ್ತದೆ. ಪುನಃ ಅವನನ್ನು ಅರೆಸ್ಟ್ ಮಾಡ್ತಾರೆ, ಒಮ್ಮೆ ಬೇಲಾಗಿ ಪುನಃ ಅರೆಸ್ಟ್ ಮಾಡ್ತಾರೆ, ಆಮೇಲೆ ಪುನಃ ಬೇಲಾಗಿ ಬಿಡುಗಡೆಗೊಂಡಿದ್ದ. ಆದರೆ ಇಲ್ಲಿ ಪ್ರತಿಯೊಂದು ಸೋಷಿಯಲ್ ಮೀಡಿಯಾ ಇರ್ಬೋದು, ಪ್ರತಿಯೊಂದು ವಿಭಾಗಗಳಲ್ಲಿ ಬರುವಾಗ ಉಮನಾಥ್ ಕೋಟ್ಯಾನ್ರವರ ಬಂಟ ಅಂತ ಬರ್ತಾ ಇತ್ತು ನನ್ನ ಫೋಟೋ ಹಾಕಿ. ಸೋಷಿಯಲ್ ಮೀಡಿಯಾಗಳಲ್ಲಿಯೂ ನನ್ನ ಫೋಟೋವನ್ನು ಅವನ ಜೊತೆ ಹಾಕ್ತಾ ಇದ್ರು. ಪ್ರತಿಯೊಂದರ ವಿಷಯದಲ್ಲಿ ಉಮನಾಥ್ ಕೋಟ್ಯಾನ್ರ ಬಂಟ ಹಾಗೆ ಮಾಡಿದೆ, ಹೀಗೆ ಮಾಡಿದೆ, ಅದು ಮಾಡಿದೆ, ಇದು ಮಾಡಿದೆ ಅಂತ ಬಂತು. ನನಗೆ, ನಾನು ಶಾಸಕನಾಗಿ ಎರಡನೇ ಅವಧಿಗೆ ಏಳು ವರ್ಷಗಳು ಕಳೀತಾ ಬಂತು. ನನಗೆ ಯಾರೂ ಬಂಟ ಅಂತ ಇಲ್ಲ. ಇಡೀ ಕ್ಷೇತ್ರದ ಜನ ಪಕ್ಷಭೇದ ಮರೆತು ಒಬ್ಬ ಜನಪ್ರತಿನಿಧಿ, ಒಬ್ಬ ಶಾಸಕ ಅಂತ ಹೇಳಿಕೊಂಡು ನಮ್ಮ ಹತ್ರ ಕೆಲಸ ಕಾರ್ಯಗಳಿಗೆ ಬರ್ತಾರೆ. ಅವರ ಕೆಲಸ ಆದರೆ ಮಾಡಿಸಿಕೊಡ್ತೇನೆ, ಆಗದಿದ್ದರೆ ನಾವು ಹೀಗೆ ಸಮಸ್ಯೆ ಏನುಂಟು ಅದನ್ನು ಹೇಳ್ತೇವೆ. ಅದು ಬಿಟ್ಟು ನನಗೆ ಬಂಟ ಅಂತ ಯಾರೂ ಇಲ್ಲ. ಆದರೆ ನನ್ನ ಕಾರಲ್ಲಿ ಸಹ ನೀವು ನೋಡ್ಬೋದು, ಯಾವತ್ತೂ ನೋಡ್ಬೋದು, ಏಳು ವರ್ಷದಿಂದ ಇವತ್ತಿನವರೆಗೆ ನಾನು ಬಿಟ್ಟರೆ ನನ್ನ ಡ್ರೈವರ್. ಒಂದು ವೇಳೆ ಮೂಡುಬಿದ್ರೆ ಬೇ ನಾನು ನಗರಕ್ಕೆ ಅಥವಾ ವಿಭಾಗಕ್ಕೆ ಬಂದರೆ ಮಾತ್ರ ನನ್ನ ಪರ್ಸ್ ಆಪ್ತ ಸಹಾಯಕನನ್ನು ನನ್ನ ಕಾರಲ್ಲಿ ಕೂರಿಸ್ತೇನೆ ವಿನಃ ನನ್ನ ಕಾರಲ್ಲಿ ಯಾರನ್ನೂ ನಾನು ಕೂರಿಸುವುದಿಲ್ಲ. ಪ್ರತಿಯೊಬ್ಬ ಶಾಸಕನ ಜೊತೆ ಕಾರಲ್ಲಿ ತುಂಬ ಜನ ಇರ್ತಾರೆ, ಆದರೆ ನನ್ನ ಕಾರಲ್ಲಿ ಯಾರು ಇರುವುದಿಲ್ಲ. ಯಾಕೆಂತ ಹೇಳಿದ್ರೆ ನನಗೆ ಸಾಮಾನ್ಯರಂತೆ ಜೀವನ ಮಾಡಬೇಕು, ಸಾಮಾನ್ಯರಂತೆ ಜನಸೇವಕ ಜನರ ಸೇವೆ ಮಾಡಬೇಕು ಅಂತ ನನ್ನ ಅಪೇಕ್ಷೆ. ಈಗಾಗಲೇ ಪ್ರತಿಯೊಂದು ಹಂತದಲ್ಲಿಯೂ ಅವನನ್ನು ಬಿಟ್ಟು ನನ್ನನ್ನೇ ಟಾರ್ಗೆಟ್ ಮಾಡುವ ರೀತಿಯಲ್ಲಿ ಪ್ರತಿಯೊಂದು ಸೋಷಿಯಲ್ ಮೀಡಿಯಾ ಇರ್ಬೋದು, ಇನ್ನೊಂದು ಮತ್ತೊಂದರಲ್ಲಿ ಎಲ್ಲ ಬರ್ತಾ ಇದೆ. ಹಾಗಾಗಿ ಮೊನ್ನೆ ನಮ್ಮ ಬಳಿ ನಾನೊಬ್ಬ ಜನಪ್ರತಿನಿಧಿಯಾಗಿ ನಾನು ಬಂದದ್ದೇ ಪರಿವಾರ ಸಂಘಟನೆ ಹಿನ್ನೆಲೆ ಉಳ್ಳವ. ಹಿಂದೂ ಸಂಘಟನೆ ಅನೇಕ ಕಾರ್ಯಕರ್ತರು ಜವಾಬ್ದಾರಿಯುಳ್ಳವರು ನಮ್ಮ ಹತ್ರ ಬರ್ತಾರೆ. ಹಿಂದೂ ಸಂಘಟನೆಯ ಕಾರ್ಯಕರ್ತರು ಮಾಡುವಂತಹ ಒಳ್ಳೆಯ ಕೆಲಸಗಳಿಗೆ ಯಾವತ್ತೂ ನನ್ನ ಸಹಕಾರ ಇದೆ, ಬೆಂಬಲ ಇದೆ.
ಸಂಘಟನೆಯ ಪರವಾಗಿ ಬರ್ತಾರೆ, ಬಜರಂಗ ದಳದವರು ಬರ್ತಾರೆ, ವಿಶ್ವ ಹಿಂದೂ ಪರಿಷತ್ನವರು ಬರ್ತಾರೆ, ಜಾಗರಣದವರು ಬರ್ತಾರೆ. ಪ್ರತಿಯೊಬ್ಬರು ನನ್ನ ಬಳಿಗೆ ಬಂದಾಗ ಹಿಂದೂ ಸಂಘಟನೆಯ ಕಾರ್ಯಕರ್ತರಿಗೆ ಅನ್ಯಾಯ ಆದಾಗ ಅವರಿಗೆ ಸಹಾಯ ಮಾಡೋದು ಒಬ್ಬ ಜನಪ್ರತಿನಿಧಿಯಾಗಿ, ಶಾಸಕನಾಗಿ ನನ್ನ ಕರ್ತವ್ಯ. ಇವತ್ತು ದನ ಕಳ್ಳತನ ಇರ್ಬೋದು, ಆಗ ಬಂದು ನಮ್ಮ ಹತ್ರ ಹೇಳಿದರೆ ಅದಕ್ಕೂ ನಾವು ಸಹಕಾರ ಕೊಡ್ತೇವೆ. ಅಥವಾ ನಮ್ಮ ಸಮುದಾಯದ ಹೆಣ್ಣು ಮಕ್ಕಳಿಗೆ ಏನಾದರೂ ಅನ್ಯಾಯ ಆದ ಅಂತ ಹೇಳಿದರೆ ಅದಕ್ಕೂ ಅವರಿಗೆ ಸಹಕಾರ ಕೊಡ್ತೇವೆ. ವಿನಃ ಯಾರಾಗಿ ವೈಯಕ್ತಿಕವಾಗಿ ಯಾರಾದರೂ ಅವರವರ ಸ್ವಂತದ ಏನಾದರೂ ಅವರು ಕೆಟ್ಟ ಕೆಲಸ ಮಾಡಿದರೆ ಅಥವಾ ಬೇಡದ ಕೆಲಸ ಮಾಡಿದರೆ ಯಾವತ್ತೂ ನಾವು ಸಪೋರ್ಟ್ ಮಾಡಲಿಲ್ಲ, ಮಾಡುವುದು ಇಲ್ಲ. ಇವತ್ತಿನವರೆಗೆ ನಾನು ಮಾಡಲಿಲ್ಲ. ನೀವು ಯಾವುದೇ ಸ್ಟೇಷನಲ್ಲಿ, ಯಾವುದೇ ಕಮಿಷನರ್ ಹತ್ರ, ಯಾವುದೇ ಎ ಸಿ ಪಿ ಅವರ ಹತ್ರ ಕೇಳಿ, ಇವತ್ತಿನವರೆಗೆ ಒಬ್ಬ ವೈಯಕ್ತಿಕ, ನಮ್ಮ ಸಂಘಟನೆ ಇರ್ಬೋದು, ಪಾರ್ಟಿಯವ ಇರ್ಬೋದು, ಅವನ ವೈಯಕ್ತಿಕ ಕೆಟ್ಟ ಕೆಲಸ ಮಾಡಿದಾಗ ಯಾವತ್ತೂ ನಾವು ಸಪೋರ್ಟ್ ಮಾಡಲಿಲ್ಲ, ಮಾಡುವುದು ಇಲ್ಲ. ಹಾಗಾಗಿ ನನ್ನ ತೇಜೋವಧೆ ಮಾಡಬೇಕು ಒಂದೇ ಒಂದು ಕಾರಣಕ್ಕೆ ನನ್ನ ಫೋಟೋವನ್ನು ಹಾಕಿ ಸಮಿತ್ ರಾಜ್ ದರಗುಡ್ಡೆಯ ಬಂಟ, ಉಮನಾಥ್ ಕೋಟ್ಯಾನ್ರ ಬಂಟ ಸಮಿತ್ ರಾಜ್ ದರಗುಡ್ಡೆ ಅಂತ ಹೇಳಿಕೊಂಡು ಅಪಪ್ರಚಾರ ಮಾಡ್ತಾ ಇದ್ದಾರೆ. ನನಗೂ ಕಾನೂನು ಕ್ರಮ ತೆಕ್ಕೊಳ್ಬೋದಿತ್ತು, ಆದರೂ ನಾನು ಸಹನೆಯಿಂದ ನಿಂತೆ. ಮೊನ್ನೆ ತಾನೇ ಒಂದು ಪ್ರತಿಭಟನೆಯಲ್ಲಿ ಆಯಿತು. ಪ್ರತಿಭಟನೆ ಆಗುವಾಗ ಅಲ್ಲಿ ಕೇಂದ್ರ ಬಿಂದು ಯಾರು ಅಂತ ಕೇಳಿದ್ರೆ ಇಲ್ಲಿಯ ಸ್ಥಳೀಯ ಶಾಸಕ ಉಮನಾಥ್ ಕೋಟ್ಯಾನ್. ನನ್ನನ್ನು ಟಾರ್ಗೆಟ್ ಮಾಡಿದರು. ಅವನ ಮೊಬೈಲನ್ನು ಸೀಸ್ ಮಾಡಿದ್ದಾರೆ, ಮೊಬೈಲಲ್ಲಿ ಬೇರೆ ಬೇರೆ ಅಶ್ಲೀಲ ಚಿತ್ರಗಳಿವೆ, ವಿಡಿಯೋಗಳಿದೆ, ಅದು ಇದೆ, ಇದು ಇದೆ ಅಂತ ಅದನ್ನು ಅವರು ಒತ್ತಾಯ ಮಾಡ್ತಾ ಇದ್ರು, ಎಸ್ ಐ ಟಿಗೆ ಕೊಡಬೇಕು ಅಂತ. ಅವರದೇ ಸರ್ಕಾರ, ಅವರು ಯಾರನ್ನು ಒತ್ತಾಯ ಮಾಡೋದು? ನನ್ನ ಸಂಪೂರ್ಣ ಬೆಂಬಲ ಇದೆ ಅವರು ಎಸ್ ಐ ಟಿಗೆ ಕೊಡೋದಕ್ಕೆ. ಸಂಪೂರ್ಣ ಎಸ್ ಐ ಟಿಗೆಲ್ಲ, ಎನ್ ಐಗೆಲ್ಲ, ಸಿ ಬಿ ಐಗೆ ಕೊಡೋದಿದ್ರು ನನ್ನ ಸಂಪೂರ್ಣ ಬೆಂಬಲ ಅದಕ್ಕೆ ಇದೆ. ದಯವಿಟ್ಟು ಅದನ್ನು ಕೊಡಿ. ಯಾಕೆ ಅಂತ ಹೇಳಿದರೆ ನನ್ನ ಒಂದು ತೇಜೋವಧೆ ಮಾಡುವಂಥ ಪ್ರಯತ್ನ ಇಲ್ಲಿ ಆಗ್ತದೆ.